ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ತಾನೇ ತೋಟಕ್ಕೆ ಬಂದೆ. ಸುಮ್ಮ ಬೆಳಗಿನ ಜಾವ ಒಂದು ಏಳು ಗಂಟೆ. ಈಗನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಏನಂದರೆ ಒಳ್ಳೆ ವೆದರು, ತಂಪಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಮಳೆ ಬಿದ್ದಿದೆ. ಮಳೆ ಬಿದ್ದಾಗ ತಂಪಾಗಿ ಇರ್ದಿರೇ ಇರುತ್ತಾ? ಒಳ್ಳೆ ತಂಪಾಗಿದೆ, ಬಿಸಿಲು ಕೂಡ ಇಲ್ಲ. ಇದೇ ರೀತಿಯಾಗಿ ದಿನ ಎಲ್ಲ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೋಡಿ, ಸೂರ್ಯನೇ ಹುಟ್ಟಿಲ್ಲ. ಅಂದರೆ ಸೂರ್ಯ ಹುಟ್ಟಿದ್ದಾನೆ, ಆದ್ರೆ ಬಿಸಿಲಿಲ್ಲ, ಮೋಡಗಳೆಲ್ಲ ಅಡ್ಡ. ಇದೇ ವಾತಾವರಣ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ, ತಂಪು ತಂಪು ಕೂಲ್ ಕೂಲ್ ಥರ ಅಲ್ವಾ? ಓಕೆ, ಈಗ ತಾನೇ ತೋಟಕ್ಕೆ ಬಂದೆ, ಹಾಗೆ ಮನೆಗೆ ಹೋಗ್ಬೇಕು. ಏನಪ್ಪ ಇವನು ಇವಾಗ ತಾನೇ ತೋಟಕ್ಕೆ ಬಂದಿದ್ದಾನೆ, ಇವಾಗಲೇ ಮನೆಗೆ ಹೋಗ್ತಾನ ಅಂತ ತಿಳ್ಕೊಳಕೋಬೇಡ್ರಿ. ಏನಂದರೆ ನಮ್ಮ ನುಗ್ಗೆ, ನಮ್ಮ ತೋಟದಲ್ಲಿ ಬಂದ ನುಗ್ಗೆಕಾಯಿ ಶ್ಯಾಂಪಲ್ ಆಯಿತು ನಿನ್ನೆ. ಆಲ್ಮೋಸ್ಟು ನಿನ್ನೆ ಸಂಜೆ ಕಟಾವು ಕಿತ್ಕೊಂಡ್ರು ಮನೆಗೆ ಸಾರಿಗೆ ಅಂತ, ಆದರೆ ಇಲ್ಲೇ ಬಿಟ್ಬಿಟ್ಟೋಗಿದ್ದಾರೆ. ಸುಮಾರು ಒಂದು ಏಳು ಎಂಟು ಕಾಯಿ ಇದೆ, ನಮ್ಮ ಮನೆಗೆ ಆಗುತ್ತೆ. ಏನಂದರೆ ಇನ್ನೂ ಎಲ್ಲ ಸಣ್ಣ ಸಣ್ಣ ಪಿಂದಿಗಳು. ಇದನ್ನು ಈ ಬ್ಯಾಗ್ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಈ ರೀತಿಯಾಗಿ ಎಲ್ಲ ಬಿಟ್ಬಿಟ್ಟು ಹೋಗೋದು ಸಹಜ. ಚಪ್ಪಲಿಗಳು, ಮೊಬೈಲುಗಳು, ಇನ್ನೊಂದು ಮತ್ತೊಂದು ಎಲ್ಲ ಮರ್ತ್ಬಿಟ್ಟು ಹೋಗೋದು ಸಹಜ. ನೋಡಿ, ನಮ್ಮ ತೋಟದಲ್ಲಿ ನುಗ್ಗೆಕಾಯಿ ಬಂದೇ ಬಿಟ್ಟೈತಿ ಈ ಸೀಸನಲ್ಲಿ. ಅಂದರೆ ಒಂದು ಕಾಲದಲ್ಲಿ ಐವತ್ತು ರೂಪಾಯಿ ಕೊಟ್ಟು ತಗೊಂಬಂದಿದ್ದು, ಸುಮಾರು ಒಂದು ನಾಲ್ಕು ವರ್ಷದ ನಾಲ್ಕೈದು ವರ್ಷಗಳಿಂದ ನಾವು ಚೆನ್ನಾಗಿ ತಿಂತಾ ಇದ್ದೀವಿ. ನಮ್ಮ ಮನೆಗಂತೂ ಮಸ್ತಾಗುತ್ತೆ. ನಮ್ಮ ಮನೆಗೆ ಅಲ್ಲ, ಏನಂದರೆ ನಮ್ಮ ಮನೆಗೆ ಅಲ್ಲ, ಮತ್ತು ನಮ್ಮ ರಿಲೇಷನ್ಗೆ ಸಿಕ್ಕಾಪಟ್ಟೆ ಹೋಗ್ತಾ ಇರುತ್ತೆ. ಅಂದರೆ ನಾವು ತಿಂದಷ್ಟು ತಿಂದು ನಮ್ಗೆ ಬೇಜಾರಾಗ್ಬಿಟ್ಟಿರುತ್ತೆ. ತಿಂದಷ್ಟು ತಿಂದು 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 ಬೇಜಾರಾಗ್ಬಿಡ್ತೈತೆ. ಆವಾಗ ಏನು ಮಾಡ್ತೀವಿ, ರಿಲೇಷನ್ಗೆ ಅವ್ರಿಗೆ ಅವ್ರಿಗೆ ದನ ಮಾಡಿಬಿಡ್ತೀವಿ ಈ ರೀತಿಯಾಗಿ. ಅಂದರೆ ಸಿಕ್ಕಾಪಟ್ಟೆ ಜನ ಈ ಒಂದು ನುಗ್ಗೆಕಾಯಿ ತ ತಿಂದಿದ್ದಾರೆ ಅಂತಲೇ ಹೇಳ್ಬೋದು. ಅದು ಅಲ್ದಿರ ಈ ಕಡೆ ಒಂದು ತೋಟ ಇದೆ, ಅವರು ಅವರು ಬಂದು ನಾವು ಇಲ್ದಿರೋ ಟೈಮಲ್ಲಿ ಬಂದು ಕಿತ್ಕೊಂಡು ಹೋಗೋದು. ಬೇರೆ ನುಗ್ಗೆಕಾಯಿ ಅಲ್ಲ, ನುಗ್ಗೆಕಾಯಿ ನಮ್ಮ ತೋಟದಲ್ಲಿ ಬೆಳೆಯೋ ತರಕಾರಿ, ಮತ್ತು ನಮ್ಮ ಚೇಪೆಕಾಯಿ, ಮತ್ತು ನೆಲ್ಲಿಕಾಯಿ, ಇದನ್ನೆಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಅವ್ರಿಗೆ ಕಳ್ಳಿ ಅಂತ ಕೂಡ ಹೆಸರು ಮಾಡ್ಬಿಟ್ಟಿದ್ದೀನಿ. ನಮ್ಮ ತೋಟದಲ್ಲೇ ಅಲ್ಲ, ಅವರು ಬಂದು ಏನಂದ್ರೆ ಅಮ್ಮ ನಮ್ಮ ತೋಟದಲ್ಲೇ ಅಲ್ಲ, ಈ ಸುತ್ತಮುತ್ತ ತೋಟಗಳು ಎಷ್ಟಿದಾವೆ ಎಷ್ಟಿದಾವೆ ಪ್ರತಿಯೊಂದು ತೋಟದಲ್ಲಿ ಹೋಗಿ ಕಳ್ತನ ಮಾಡೋ ಕಳ್ಳಿ ಅಂತಲೇ ಹೇಳ್ಬೋದು. ಅದಕ್ಕೆ ಅವ್ರಿಗೆ ಬಂದು ಕಳ್ಳಿ ಅಂತ ಹೆಸರಿಟ್ಬಿಟ್ಟಿದ್ದೀವಿ. ಏನಂದರೆ ಇನ್ನೂ ಶಾಂಪಲು ಕೂಡ ಕಿತ್ತಿರೋದಿಲ್ಲ, ಅಂಥ ತೋಟಗಳಲ್ಲೂ ಕೂಡ ಹೋಗಿ ಕೈ ಮುಟ್ತಾರೆ. ಅದು ತಪ್ಪು. ಯಾಕಂತ ಹೇಳಿದ್ರೆ ಶ್ಯಾಂಪಲ್ ಅಂದರೆ ಏನಂದರೆ, ಇವಾಗ ನೋಡಿ ನಮ್ಮ ಸೋರೆಕಾಯಿ ಈ ಸ್ಟೇಜಲ್ಲಿದೆ. ಫಸ್ಟನೇದಾಗಿ ಕಾಯಿ ಏನು ಬರುತ್ತೆ ಅದು ಬಂದು ಶ್ಯಾಂಪಲ್ ಅಂತ ಕರಿತೀವಿ. ಶ್ಯಾಂಪಲ್ಲು ಆ ಒಂದು ಕಾಯಿ ನಾವೇ ಕಿತ್ಕೊಂಡೋಗಿ ಮನೆಯಲ್ಲಿ ಸಾರ್ಗಾಕಲ್ಲ ಅಂಥದ್ದು. ಫಸ್ಟ್ನೇದಾಗಿ ನಾವು ದೇವಸ್ಥಾನಕ್ಕೋ ಫಸ್ಟಾಗಿ ದೇವಸ್ಥಾನಕ್ಕೆ ಕೊಟ್ಬಿಡ್ತೀವಿ. ದೇವಸ್ಥಾನಕ್ಕೋ ಅಥವಾ ಮಾರ್ಕೆಟ್ಗೋ ಆ ರೀತಿ ಹಾಕೋಬಿಡ್ತೀರಿ. ನಾವೇನು ಅಂತ ಹೇಳಿದ್ರೆ ಮಾರ್ಕೆಟ್ಗೆ ಹಾಕೋಕ್ಕಿಂತ ಮುಂಚೆ ಫಸ್ಟ್ ದೇವಸ್ಥಾನಕ್ಕೆ, ಯಾವ್ದಾನ ದೇವಸ್ಥಾನಕ್ಕೆ ಈ ರೀತಿಯಾಗಿ ನಾವು ಕೊಡ್ತೀವಿ. ಆದರೆ ಅದು ಅದು ಕೊಡೋಕ್ಕಿಂತ ಮುಂಚೆನೇ ಬಂದು ಕೈ ಆಡಿಸ್ತಾರೆ, ಬಂದು ಕಿ ಕೀಳಾಕ್ ಕೊಡ್ತಾರೆ. ಅದು ತಪ್ಪು. ಏನಂದರೆ ಇಲ್ಲೇ ಆ ಥರ ಒಂದು ಕಳ್ಳಿ ಇದೆ, ಆ ಥರ ಕೆಲಸ ಮಾಡ್ತಾರೆ ಆಲ್ಮೋಸ್ಟು.
ಅವರು ನಮ್ಮ ತೋಟದಲ್ಲಿ ತರಕಾರಿ ಕಳ್ತನ ಮಾಡ್ತಾರೆ, ನಾವೇನೇ ಅವ್ರಿಗೇನು ಕಮ್ಮಿ ಇಲ್ಲ, ಅವ್ರ ತೋಟದಲ್ಲಿ ನಾವು ಕುಂಬಳಕಾಯಿಗಳು ಕಳ್ತನ ಮಾಡ್ತೀವಿ. ಅವ್ರು ನಮ್ಮ ತೋಟದಲ್ಲಿ ಮಾಡೋವಾಗ ನಾವು ಅವ್ರ ತೋಟದಲ್ಲಿ ಮಾಡಬಾರ್ದಾ? ಅದಕ್ಕೋಸ್ಕರ ನಾವು ಕೂಡ ಅಷ್ಟೇ, ನಮ್ಗೆ ಗೊತ್ತಿಲ್ದಿರ ಅವ್ರು ಬಂದು ನಮ್ಮ ತೋಟದಲ್ಲಿ ತರಕಾರಿ ಕಳ್ತನ ಮಾಡ್ಕೊಂಡು ಹೋಗ್ತಾರೆ, ನಾವು ಅವ್ರಿಗೆ ಗೊತ್ತಿಲ್ದಿರ ಅವ್ರ ತೋಟಕ್ಕೆ ಹೋಗಿ ಕುಂಬಳಕಾಯಿ ಕಳ್ಕೊಂಡು ಕಳ್ತನ ಮಾಡ್ಕೊಂಬರ್ತೀವಿ. ಏನಂದರೆ ದೊಡ್ಡವ್ರು ಒಂದು ಮಾತು ಹೇಳ್ತಾರೆ, ಕುಂಬಳಕಾಯಿ ಕಳ್ತನ ಮಾಡಬಾರ್ದು ಮಾಡಬಾರ್ದು ಅಂತ. ನಾವು ಹುಟ್ದಾಗಿಂದ ಮಾಡ್ತಾನೆ ಇದ್ದೀವಿ ಮಾಡ್ತಾನೆ ಇದ್ದೀವಿ ಮಾಡ್ತಾನೆ ಇದ್ದೀವಿ, ಆದರೆ ನಮ್ಗೇನು ಆಗಲಿಲ್ಲ. ಓಕೆ, ಅದೇನು ಶಾಸ್ತ್ರನೋ ಅಥವಾ ಯಾರಾದರೂ ಏನಾನ ಕಂಡಿಡಿದ್ರು, ಯಾರೋ ನನ್ಗೆ ಏನನ್ನ ಕಂಡಿಡಿದ್ರು ಒಂದು ಕೂಡ ಗೊತ್ತಿಲ್ಲ, ಅದೇನು ಶಾಸ್ತ್ರನೋ ಗೊತ್ತಿಲ್ಲ ನನಗೆ. ಆದರೆ ನಾವು ಮಾಡ್ತಾನೆ ಇದ್ದೀವಿ, ಹುಟ್ದಾಗಿಂದ ನಾವು ಮಾಡ್ತಾನೆ ಇದ್ದೀವಿ. ಆದರೆ ನಮಗೇನೋ ಕೂಡ ಆಗಲಿಲ್ಲ. ಏನಂದರೆ ಈ ಅಕ್ಕಪಕ್ಕದ ತೋಟಗಳಿದ್ರೆ ಅದು ಮಾಮೂಲಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ತೋಟದಲ್ಲಿ ಇರೋ ತರಕಾರಿನೇ ನಾವೇ ತಿನ್ನೋಕ್ಕಾಗೋದಿಲ್ಲ, ನಮ್ಮ ತೋಟದಲ್ಲಿ ಬೆಳೆದಿರೋ ತರಕಾರಿ ನಾವು ತಿನ್ನೋಕ್ಕಾಗೋದಿಲ್ಲ. ನೋಡಿ, ನಮ್ಮ ಸೋರೆಕಾಯಿ ಬೆಳಿತೀವಿ, ಹಾಗಲಕಾಯಿ ಬೆಳಿತೀವಿ, ಒಂದಿನನೂ ಕೂಡ ತೋ ಮನೆಗೆ ಎತ್ಕೊಂಡು ಹೋಗಿ ಸಾರು ಮಾಡ್ಕೊಂಡು ತಿಂದವರಲ್ಲ. ಯಾಕಂತ ಹೇಳಿದ್ರೆ ಅದರಲ್ಲೇ ಕೈ ಆಡ್ತಾ ಇರುತ್ತೆ ನಮಗೆ, ಅದ್ರ ಜೊತೆಗೆ ನಾವು ಕೆಲಸ ಮಾಡ್ತಾ ಇರ್ತೀವಿ, ನಮಗೆ ಅದ್ರ ಮೇಲೆ ಅಷ್ಟು ಆಸೆ ಆಗೋದಿಲ್ಲ. ಆದರೆ ಪಕ್ಕದ ತೋಟದಾಗ ಏನಾನ ಬೇರೆ ತರಕಾರಿ ಬೆಳೆದ್ರೆ ಅದ್ರ ಮೇಲೆ ಆಸೆ ಆಗುತ್ತೆ. ಇವಾಗ ಉದಾಹರಣೆಗೆ ಸೋರೆಕಾಯಿ ಆಲ್ಮೋಸ್ಟ್ ಒಂದು ನಾಲ್ಕೈದು ತಿಂಗಳಿಂದ ರನ್ನಿಂಗ್ ಆಗ್ತಾ ಇದೆ ನಮ್ಮದು ಮೇಲಿಂದ ಹಳೆ ಗಿಡ ಬಂದು. ಇವತ್ತಿಗೂ ಕೂಡ ಒಂದಿನ ಎತ್ಕೊಂಡೋಗಿ ಸಾಂಬಾರ್ಗೆ ಹಾಕಿ ನಾವು ತಿಂದವರಲ್ಲ. ಯಾಕಂತ ಹೇಳಿದ್ರೆ ಅದರಲ್ಲೇ ಕೈ ಆಡ್ತಾ ಇರುತ್ತೆ, ಅದ್ರ ಮೇಲೆ ನಮ್ಗೆ ಅಷ್ಟು ಆಸೆ ಆಗೋದಿಲ್ಲ. ಅದೇ ಪಕ್ಕ ತೋಟದಲ್ಲಿ ಯಾರಾದರೂ ಬೆಳೀಲಿ, ಅಯ್ಯೋ ಹೋಗೊಂದು ಎರಡು ಕಾಯಿ ಕಿತ್ಕೊಬರೋಣ, ಇದು ಸಾರು ಮಾಡ್ಕೊಂಡು ತಿನ್ನೋಣ ಅನಿಸುತ್ತೆ. ಆದರೆ ನಮ್ಮ ತೋಟದಲ್ಲಿ ಬೆಳೆದಾಗ ಆಸೆ ನಮ್ಗೆ ಇರೋದಿಲ್ಲ. ಏನಂದರೆ ಈ ರೀತಿಯಾಗಿ ನಡೆಯೋದು ಸಹಜ, ಅಕ್ಕಪಕ್ಕದಲ್ಲೆಲ್ಲ ಮಾಮೂಲಿ ಅಂತಲೇ ಹೇಳ್ಬೋದು ಇದು. ಅವ್ರಿಗೆ ಗೊತ್ತಿಲ್ದಿರ ನಾವು ಕಿತ್ಕೊಂಡು ಹೋಗೋದು, ನಮ್ಗೆ ಗೊತ್ತಿಲ್ದಿರ ಅವ್ರು ಕಿತ್ಕೊಂಡು ಹೋಗೋದು. ಈ ರೀತಿಯಾಗಿ ನೀವು ಕೂಡ ಮಾಡಂಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಈ ಕೆಲಸ ನೀವು ಕೂಡ ಎಷ್ಟು ಜನ ಮಾಡಿದ್ರ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಅಂದರೆ ಅದು ಸಹಜ. ಅಂದರೆ ಸುಮ್ಮನೆ ತಮಾಷೆಗೆ ಹೇಳಿದ್ರೆ ಕಳ್ಳಿ ಅಂತ. ಏನಂದರೆ ಅವ್ರಿಗೆ ಗೊತ್ತಿಲ್ದಿರ ನಾವು ಕಿತ್ಕೊಂಡು ಹೋಗೋದು, ನಮ್ಗೆ ಗೊತ್ತಿಲ್ದಿರ ಅವ್ರು ಕಿತ್ಕೊಂಡು ಹೋಗೋದು, ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ. ಅದರಲ್ಲೂ ಏನಪ್ಪ ಅಂತ ಹೇಳಿದ್ರೆ ಒಂದು ಟೈಮಲ್ಲಿ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡೇ ಬಿಟ್ರು. ಏನಂದರೆ ನಮ್ಮ ತೋಟದಲ್ಲಿ ನಾವು ಯಾರಾದರೂ ಇದ್ದೀರಾ ಇಲ್ವಾ ಅಂತ ಗೊತ್ತಾಗೋದು ಇದೇ ಸ್ಪಾಟಲ್ಲಿ. ಅಂದರೆ ಗಾಡಿಗಳು ನಿಂತ ಇದ್ದಾವೆ ನೋಡಿ ಅಲ್ಲಿ ನಮ್ಮ ಗುಡಿಸ್ಲ ಹತ್ರ, ಅದೇ ಒಂದು ಸ್ಪಾಟಲ್ಲಿ ಗೊತ್ತಾಗೋದು. ಆ ಒಂದು ಸ್ಪಾಟಲ್ಲಿ ಗಾಡಿಗಳು ಯಾವುದಿಲ್ಲ ಅಂದರೆ ಏ ತೋಟದಲ್ಲಿ ಯಾರೂ ಇಲ್ಲ ಅಂತ ಬಂದು ಕಳ್ತನ ಮಾಡೋದು ಜಾಸ್ತಿ. ಇದೇ ರೀತಿಯಾಗಿ ಗಾಡಿ ಯಾವುದೂ ಇರಲಿಲ್ಲ. ನಾನು ಕೂಡ ಮನೆಗೆ ಹೋಗಿದ್ದೆ ಕೂಡ ಮನೆಗೆ ಹೋಗಿದ್ದೆ ಮನೆಗೆ ಹೋದಾಗ ಮನೆಗೆ ಹೋಗಿ ನಾನು ವಾಪಸ್ ಬಂದಿದ್ದೀನಿ. ಅಶೋಕ್ ನಮ್ಮ ತೋಟದಲ್ಲಿ ಕಳ್ತನ ಮಾಡ್ತಾ ಇದ್ದಾರೆ, ರೆಡ್ ಹ್ಯಾಂಡಾಗಿ ಸಿಗಾಕೊಂಡ್ಬಿಟ್ರು. ಏನಂದರೆ ತಲೆ ಬಗ್ಗಿಸ್ಕೊಂಡು ಹೋಗೇ ಬಿಟ್ರು, ತಲೆ ಬಗ್ಗಿಸ್ಕೊಂಡು ಹೋಗೇ ಬಿಟ್ರು. ಯಾಕಂತ ಹೇಳಿದ್ರೆ ಕೇಳಿ ಕಿತ್ಕೊಂಡ್ರೆ ಅದೊಂಥರ, ಕೇಳ್ದಿರ ಕಿತ್ಕೊಂಡಿದ್ದಾರಲ್ಲ ಅದಕ್ಕೆ ಒಂಥರ ಸಿಗ್ಗಾಗೋಯ್ತು ಅವ್ರಿಗೆ, ಹಂಗೇ ಹೋಗ್ಬಿಟ್ರು. ನಾನು ಕೂಡ ಏನು ಮಾತಾಡ್ಸಿಲ್ಲ. ಯಾಕಂದ್ರೆ ಯಾಕೆ ಗೊತ್ತಾ, ನಿಮ್ಮ ತೋಟದಲ್ಲಿ ನಾನು ಬೇಜಾನ್ ಸರಿ ಕಳ್ತನ ಮಾಡಿದ್ದೀನಿ, ಹೋಗ್ರಿ ಹೋಗ್ರಿ ಎಲ್ಲನೂ ಹೋಗ್ಲಿ ಅಂದ್ಬಿಟ್ಟು ನಾನು ಕೂಡ ಸುಮ್ಮನೆ ಆಗೋದೆ. ಓಕೆ, ಈ ರೀತಿಯಾಗಿ ನಡೆಯೋದು ಸಹಜ ಅಕ್ಕಪಕ್ಕದಲ್ಲಿ. ಈ ಕೆಲಸ ನೀವು ಕೂಡ ಮಾಡಂಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಆ ಕೆಲಸ ನಾವು ಕೂಡ ಮಾಡಿದ್ದೀವಪ್ಪ, ಅವ್ರ ಇವ್ರ ತೋಟದಲ್ಲಿ ಕಳ್ತನ ಮಾಡ್ಕೊಂಡು ತಿಂದಿದ್ದೀವಿ, ಇಲ್ಲ ಅಂತ ಹೇಳಿಲ್ಲ.
ಈ ರೀತಿಯಾಗಿ ನಡೀತಾ ಇರುತ್ತೆ ನಮ್ಮ ಕೆಲಸ ಅಂತಲೇ ಹೇಳ್ಬೋದು. ಆದರೆ ಒಂಥರ ಖುಷಿ ಇರುತ್ತೆ. ದುಡ್ಡು ಕೊಟ್ಟು ಈಸ್ಕೊಂಡು ತಿನ್ನೋದ್ರಲ್ಲಿ ಮಜಾ ಇರಲ್ಲ, ಕಳ್ತನ ಮಾಡ್ಕೊಂಡು ತಿನ್ನೋದ್ರಲ್ಲಿ ಸಿಕ್ಕಾಪಟ್ಟೆ ಮಜಾ ಇರುತ್ತೆ. ಏಯ್ ಅವ್ನು ಗೊತ್ತಿಲ್ದಿರ ನಾನು ಅವ್ರ ತೋಟದಲ್ಲಿ ಕುಂಬಳಕಾಯಿ ಕಳ್ತನ ಮಾಡ್ಕೊಂಬಂದೆ, ಒಳ್ಳೆ ಟೇಸ್ಟ್ ಆಗೈತೆ ಗುರು ಅಂತ ನಾವು ಕೂಡ ಅನ್ಕೊಂತೀವಲ್ವ, ಆ ರೀತಿಯಾಗಿ. ಓಕೆ, ಈಗ ತಾನೇ ತೋಟಕ್ಕೆ ಬಂದೆ. ನಮ್ಮ ಸಂಪಲ್ಲಿ ಎಷ್ಟು ನೀರು ನೋಡಿದೆ ನೋಡೋಣ. ಅಂದರೆ ಬೆಳಗ್ಗೆ ಬಂದು ಸಾಕನೆ ನಮ್ಮ ಸಂಪ್ ನೋಡೋದು ಸಹಜ ನಾನು. ಓಕೆ, ನೈಟ್ ಬಂದು ಎಷ್ಟು ನೀರು ಓಡಿದೆ, ಸುಮಾರು ಒಂದು ಅರ್ಧ ಸಂಪ್ ಓಡಿದೆ, ಇನ್ನೊಂದು ಅರ್ಧ ಸಂಪ್ ಗ್ಯಾಪ್ ಇದೆ. ನಾನು ನೆಕ್ಸ್ಟ್ ಕರೆಂಟ್ ಬಂದಾಗ ತುಂಬ್ಕೊಳತ್ತ. ಯಾರಾದರೂ ಬಿದ್ದಿದ್ದಾರ ಇಲ್ಲ ಅಂತ ಏನು ನೋಡೋಕೆ ಹೋಗೋದಿಲ್ಲ, ಬಿದ್ದರೂ ಕೂಡ ಗೊತ್ತಾಗ್ಬಿಡುತ್ತೆ, ಯಾಕಂದರೆ ಮೆಶ್ ಅರ್ಧೋಗ್ಬಿಟ್ಟಿರುತ್ತೆ. ಇದು ಅರ್ಧೋಗಿ ಸುಮಾರು ದಿನಗಳಾಗೋಯ್ತು, ಇದರಲ್ಲಿ ಏನು ಯಾರು ಕೂಡ ಬಿದ್ದಿರಲ್ಲ. ಓಕೆ ಓಕೆ ಫ್ರೆಂಡ್ಸ್, ಇನ್ನು ನುಗ್ಗೆಕಾಯಿ ಎತ್ಕೊಂಡೋಗಿ ಮನೆ ಕೊಡಬೇಕು, ಯಾಕಂದರೆ ಸಾಂಬಾರು ಮಾಡಬೇಕಲ್ವ, ಅದಕ್ಕೋಸ್ಕರ. ಓಕೆ, ಅದನ್ನು ಕೊಟ್ಬಿಟ್ಟು ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಅಲ್ಲಿವರೆಗೂ ಕಾಯ್ತೀರಿ, ಟೇಕ್ ಕೇರ್. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ತಿರ್ಗಾ ಹನ್ನೊಂದುವರೆ ಆಗಿದೆ. ಈಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ನುಗ್ಗೆಕಾಯಿ ಎತ್ಕೊಂಡೋಗಿ ಮನೇಲಿ ಕೊಟ್ಬಿಟ್ಟು ಅದಾದಮೇಲೆ ಮತ್ತೆ ತೋಟಕ್ಕೆ ಬಂದು ಇನ್ನೊಂದು ಸ್ವಲ್ಪ ಕೆಲಸ ಮಾಡಿ, ಅದಾದಮೇಲೆ ಊಟ ಹೋಗಿ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡು, ಇವತ್ತೇನಂದರೆ ಕೆಲಸ ಇಲ್ಲ, ಸ್ವಲ್ಪ ಫ್ರೀ ಆಗಿದ್ದೀವಿ. ಏನಂದರೆ ಅಷ್ಟು ಕೆಲಸ ಇರಲ್ಲ. ಅದೇ ನಮ್ಮ ಮ್ಯಾಕೆಗಳಿಗೆ ಕುರಿಗಳಿಗೆ ಇವೆಲ್ಲ ನೀರು ಮಡಗಬೇಕಲ್ಲ, ಅದಕ್ಕೋಸ್ಕರ ಮತ್ತೆ ನಾನು ಬಂದಿದ್ದೀನಿ ತೋಟಕ್ಕೆ. ತೋಟಕ್ಕೆ ಬಂದು ಇವಾಗ ನೀರಿಟ್ಟಿದ್ದೀವಿ, ಎಲ್ಲ ಉಪ್ಪಾಡ್ಕೊ ಕುಡಿತಾ ಇದ್ದಾವೆ. ಏನಪ್ಪ ಇದೊಂಥರ ಕಲರ್ ಕಲರ್ ಇದೆ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ ನೀರನ್ನ. ಏನಂದರೆ ಇದು ಮುಸ್ರೆ ನೀರು, ಅಂದರೆ ನಾವು ಕುರ್ತೆ ನೀರು ಅಂತೀರಲ್ಲ, ಕೆಲವು ಕಡೆ ಬಂದು ಕುರ್ತೆ ನೀರು ಅಂತಾರೆ, ಕೆಲವು ಕಡೆ ಬಂದು ಮುಸ್ರೆ ನೀರು ಅಂತಾರೆ. ಇದನ್ನು ಮನೆಯಿಂದ ಎತ್ಕೊಬರ್ತೀವಿ. ಅಂದರೆ ನಾವು ತಿಂದು ಮಿಕ್ಕಿದ್ದು ಸಾಂಬಾರು, ಕಟ್ ಮಾಡಿ ವೇಸ್ಟೇಜ್ ಆಗಿರೋ ಒಂದು ತರಕಾರಿ, ಆಳು ಮೂಳು, ಕರಿಬೇವಿನ ಸೊಪ್ಪು ಇವೆಲ್ಲ ಇದ್ದೇ ಇರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ತುಂಬ ಚೆನ್ನಾಗಿ ಉಪ್ಪು ಖಾರ ಇರುತ್ತಲ್ವ, ಅದಕ್ಕೆಲ್ಲ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ಕುಡಿತಾ ಇರ್ತಾರೆ. ಈ ರೀತಿಯಾಗಿ ಕುಡಿತಾರೆ. ಏನಂದರೆ ಮಧ್ಯಾಹ್ನ ಆಗಿತ್ತು, ಅದಕ್ಕೋಸ್ಕರ ನೀರಿಡೋಣ ಅಂದ್ಬಿಟ್ಟು ಇವಾಗ ತಾನೇ ತೋಟಕ್ಕೆ ಬಂದೆ. ಇನ್ನು ನೀರಿಟ್ಬಿಟ್ಟು ಇನ್ನೇನು ಕೂಡ ಕೆಲಸ ಇಲ್ಲ. ಬೆಳಗ್ಗೆ ಬಂದು ಇವರು ಒಳ್ಳೆ ಮೇವು ತಿಂದಿದ್ದಾರೆ, ಮತ್ತು ಇವಾಗ ನೀರು ಕುಡ್ದಿದ್ದಾರೆ, ಆರಾಮಾಗಿ ಮಲ್ಕೊತಾರೆ. ಇನ್ನು ಸಂಜೆ ಒಂದು ಮೂರು ಗಂಟೆಗೆ ಬಂದು ಮತ್ತೆ ಮೇವು ಹಾಕೋದು, ಈ ರೀತಿಯಾಗಿ ಒಂದು ಕೆಲಸ ಇರುತ್ತೆ ನಮಗೆ. ಓಕೆ, ಇವತ್ತು ಕೆಲಸ ಕಡಿಮೆ. ಏನಂದರೆ ತೋಟದಲ್ಲಿ ಇವತ್ತೇನು ಕೆಲಸ ಇಲ್ಲ, ಒಂದು ಸ್ವಲ್ಪ ಫ್ರೀಯಾಗೇ ಇದ್ದೀನಿ. ಏನಂದರೆ ನಮ್ಮ ಕೆಲಸನೇ ಆ ಥರ. ಒಂದು ಕೆಲಸಗಳು ಬಂದಿದ್ದಾವೆ ಅಂದರೆ ಕಂಟಿನ್ಯೂ ಕೆಲಸಗಳು ಬಂದ್ಬಿಡುತ್ತೆ. ಒಂದೊಂದು ಟೈಮು ಒಂದೊಂದು ಟೈಮು ಕೆಲಸ ಕಮ್ಮಿ ಇರುತ್ತೆ, ಒಂದೊಂದು ಟೈಮ್ ಕೆಲಸನೇ ಇರೋದಿಲ್ಲ. ಈ ರೀತಿಯಾಗಿ ಆಗುತ್ತೆ ನಮ್ಮ ಕೆಲಸನೇ ಆ ಥರದ್ದು ಅಂತಲೇ ಹೇಳ್ಬೋದು. ಓಕೆ, ಅಂದರೆ ನಮಗೇನು ಕೆಲಸ ಇಲ್ಲ ಅಂದರೂ ಕೂಡ ನಾವು ವ್ಲಾಗ್ ಮಾಡಲೇಬೇಕು ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ. ಯಾಕಂತೇಳಿದ್ರೆ ಒಂದಿನ ಕ ಸಬ್ಸ್ಕ್ರೈಬ್ ಅಂದರೆ ಒಂದಿನ ವ್ಲಾಗ್ ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ಸಬ್ಸ್ಕ್ರೈಬರ್ ಬಂದು ಕಮೆಂಟ್ ಮಾಡ್ತಾರೆ, ಯಾಕೆ ಇವತ್ತು ವೀಡಿಯೋ ಮಾಡಿಲ್ಲ ಹಾಗೆ ಹೀಗೆ ಅಂತ ತುಂಬ ಪ್ರಶ್ನೆಗಳನ್ನ ಕೇಳ್ತಾರೆ. ಅದಕ್ಕೋಸ್ಕರ ಡೈಲಿ ಏನಾದರೂ ಒಂದು ವ್ಲಾಗ್ ಮಾಡ್ತಾ ಮಾಡ್ತಾ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. Venky's Village Life Kannada ವ್ಲಾಗಲ್ಲಿ ಈ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಈ ಒಂದು ಅಂದರೆ ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಅದನ್ನೆಲ್ಲ ಅಂದರೆ ನಮ್ಮ ತೋಟ ಕೆಲಸ ಆಗಿರ್ಬೋದು, ನಮ್ಮ ಕುರಿಗಳ ಹತ್ರ ಆಗಿರ್ಬೋದು, ನಮ್ಮ ರೋಟೀನ್ ಆಗಿರ್ಬೋದು, ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ದಿರ ನೀವು ನೋಡ್ಬೇಕಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಡೈಲಿ ಅಪ್ಲೋಡ್ ಮಾಡೋ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ರೋಟೀನ್ ಬಂದು ಇಷ್ಟೇ. ಇನ್ನು ಕೆಲಸಗಳೆಲ್ಲ ಮುಗ್ದಿದ್ದಾವೆ. ಇವತ್ತಿನ ರೋಟೀನ್ ಬಂದು ಇಷ್ಟೇ. ಓಕೆ, ನಾಳೆ ಏನಾದರೂ ಹೊಸ ವೀಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.